ಎಲ್ಲರಿಗೂ ನಮಸ್ಕಾರ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಹಾಗೆ ಇವತ್ತಿನ ಅವಧಿಯಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಕುರಿತು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಾವ ರೀತಿಯಲ್ಲಿ ಪ್ರಶ್ನೋತ್ತರಗಳು ಕೇಳಿಬರ್ತವೆ ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಪ್ರಮುಖವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಚಾನಲ್ನಲ್ಲಿ ಸ್ಟಡಿ ಮೆಟೀರಿಯಲನ್ನು ಕೊಡ್ತಾ ಹೋಗ್ತೀವಿ. ಯಾರಿಗೆ ಉಪಯುಕ್ತ ಇದೆಯಲ್ಲ ನಿಮ್ಮ ಸ್ನೇಹಿತರಿಗೂ ಕೂಡ ವಿಡಿಯೋನ ಶೇರ್ ಮಾಡಿರಿ, ಅವರಿಗೂ ಕೂಡ ಪರೀಕ್ಷೆಗೆ ಉಪಯುಕ್ತ ಆಗಲಿ ಅಂತಕ್ಕಂಥದ್ದು ನಮ್ಮ ಆಶಯ. ಹಾಗೆಯೇ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಂದರೆ S D A, F D A, P D O ಮತ್ತು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಹುದ್ದೆಗಳಿಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ, ಸ್ಟಡಿ ಮಾಡ್ತಾಯಿದ್ರಿ, ಅವರಿಗೆ ಸಹ ಅವರಿಗೆ ಉಪಯುಕ್ತ ಆಗಲಿ ಅಂತಕ್ಕಂಥದ್ದು ನಮ್ಮ ಆಶಯ. ಪ್ರಮುಖವಾಗಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಕುರಿತು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಬಹುದಾಗಿರ್ತಕ್ಕಂಥ ಇಂಪಾರ್ಟೆಂಟ್ ಪ್ರಶ್ನೋತ್ತರಗಳನ್ನು ಇಲ್ಲಿ ಡಿಸ್ಕಷನ್ ಮಾಡ್ತಾ ಬಂದಿದ್ದೀವಿ. ವಿಡಿಯೋನ ಕೊನೆ ತನಕ ನೋಡ್ತಾ ಹೋಗ್ರಿ ಅಂತಕ್ಕಂಥದ್ದು ಹೇಳ್ತಾ ಬನ್ನಿ ಶುರು ಮಾಡೋಣ. ಎಸ್, ಮೊದಲ ಪ್ರಶ್ನೆ ನೋಡ್ತಾ ಇದ್ದೀವಿ. ಭಾರತ ಸ್ವಾತಂತ್ರ್ಯದ ದಿನದ ಅಂಗವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು August ಹದಿನೈದರಂದು ದೆಹಲಿಯ ಕೆಂಪು ಕೋಟೆಯ ಮೇಲೆ ದೆಹಲಿಯ ಕೆಂಪು ಕೋಟೆಯ ಮೇಲೆ ಧ್ವಜಾರೋಹಣ ಮಾಡಿದವರು ಯಾರು ಅಂತಕ್ಕಂಥ ಪ್ರಶ್ನೆ ಇದೆ. ಎಸ್, ದೆಹಲಿಯ ಒಂದು ಕೆಂಪು ಕೋಟೆಯ ಮೇಲೆ ಎರಡು ಬಾರಿ ಧ್ವಜಾರೋಹಣವನ್ನು ಆಗ್ತಕ್ಕಂಥದ್ದು. ಅದನ್ನು ಮುಂದುವರೆದು ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರಗಳ ಆಯ್ಕೆಗಳನ್ನು ನೋಡೋಣ. ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು, ರಕ್ಷಣಾ ಸಚಿವರು, ಇಂಡಿಯನ್ ಆರ್ಮಿಯ ಮುಖ್ಯಸ್ಥರಂತೇಳಿ ಆಯ್ಕೆಗಳಿಗೆ ಕೊಡಲಾಗಿದೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ಭಾರತದ ಪ್ರಧಾನಮಂತ್ರಿಗಳು August ಹದಿನೈದು ಪ್ರತಿ ವರ್ಷ ಧ್ವಜಾರೋಹಣವನ್ನು ನೆರವೇರಿಸಲಿದ್ದಾರೆ ಅಂತಕ್ಕಂಥದ್ದು ಗಮನಿಸಬಹುದು. ಮುಂದುವರೆದು ನೋಡ್ತಾ ಇದ್ದೀವಿ. ಎಸ್, ಇಲ್ಲಿ ನೋಡ್ತಾ ಇದ್ದೀವಿ ಪ್ರಧಾನಮಂತ್ರಿಗಳು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಸ್ತುತತೆಗೆ ಸಂಬಂಧಪಟ್ಟಂತೆ ಹನ್ನೊಂದು ಬಾರಿ ಧ್ವಜಾರೋಹಣ ಮಾಡಿದ ಪ್ರಧಾನಮಂತ್ರಿ ಯಾರು ಅಂದರೆ ನರೇಂದ್ರ ಮೋದಿಯವರು ಅಂತಕ್ಕಂಥದ್ದು. ಹಾಗೆಯೇ ನಾವು ಹೇಳಿದ ಹಾಗೆ August ಹದಿನೈದರಂದು ಪ್ರಧಾನಮಂತ್ರಿಗಳು, ಅದೇ ರೀತಿ ಜನವರಿ ಇಪ್ಪತ್ತಾರರಂದು ರಾಷ್ಟ್ರಪತಿಗಳು ದೆಹಲಿಯ ಕೆಂಪು ಕೋಟೆಯ ಮೇಲೆ ಧ್ವಜಾರೋಹಣ ಮಾಡಲಾಗುತ್ತದೆ ಮಾಡುತ್ತಾರೆ ಅಂತಕ್ಕಂಥದ್ದು ಗಮನಿಸಬಹುದು. ಯಾಕಂದರೆ ಪ್ರತಿ ವರ್ಷ ಎರಡು ಬಾರಿ ಧ್ವಜಾರೋಹಣ ನೆರವೇರುತ್ತೆ. ಒಂದು August ಹದಿನೈದರಂದು ಪ್ರಧಾನಮಂತ್ರಿಗಳು ಧ್ವಜಾರೋಹಣ ಮಾಡಿದರೆ, ಜನವರಿ ಇಪ್ಪತ್ತಾರರಂದು ಭಾರತದ ರಾಷ್ಟ್ರಪತಿಗಳು ಧ್ವಜಾರೋಹಣವನ್ನು ನೆರವೇರಿಸಲಿದ್ದಾರೆ ಅಂತಕ್ಕಂಥದ್ದು.
ಇಲ್ಲಿ ಪ್ರಶ್ನೆ ಯಾವ ರೀತಿ ಕೇಳ ಕೇಳ್ತಾರೆ ಅಂತಕ್ಕಂಥದ್ದು ನೋಡೋದಾದರೆ, ಅತಿ ಹೆಚ್ಚು ಬಾರಿ ಧ್ವಜಾರೋಹಣ ಮಾಡಿದ ಕಾಂಗ್ರೆಸ್ಸೇತರ ಪ್ರಧಾನಿ ಯಾರು ಅಂತಕ್ಕಂಥದ್ದು ಪ್ರಶ್ನೆ ಕೇಳ್ಬೋದು. ಯಾರು ಅಂದರೆ ಅದು ನರೇಂದ್ರ ಮೋದಿಯವರು ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. ಆದರೆ ಕಾಂಗ್ರೆಸ್ಸಿನವರಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರು ಕೂಡ ಹನ್ನೊಂದು ಬಾರಿ ಒಂದು ಭಾರತದ ಧ್ವಜಾರೋಹಣವನ್ನು ಮಾಡಿದರು ಅಂತಕ್ಕಂಥದ್ದು. ದೆಹಲಿ ಕೆಂಪುಕೋಟೆ ಮೇಲೆ ಮನಮೋಹನ್ ಸಿಂಗ್ ಅವರು ಹನ್ನೊಂದು ಬಾರಿ ಆದರೆ, ಆದರೆ ನರೇಂದ್ರ ಮೋದಿಯವರು ಕಾಂಗ್ರೆಸ್ಸೇತರ ಪ್ರಧಾನಿಯಾಗಿ ಹನ್ನೊಂದು ಬಾರಿ ಧ್ವಜಾರೋಹಣವನ್ನು ಮಾಡಿದರು ಅಂತಕ್ಕಂಥದ್ದು ದಾಖಲೆ. ಹಾಗೆ ಭಾರತದ ಮಹಿಳಾ ಪ್ರಧಾನಿಯಾಗಿರ್ತಕ್ಕಂಥ ಇಂದಿರಾ ಗಾಂಧಿಯವರು ಹತ್ತು ಬಾರಿ ಒಂದು ಧ್ವಜಾರೋಹಣವನ್ನು ನೆರವೇರಿಸಿದರು ಅಂತಕ್ಕಂಥದ್ದು ಗಮನಿಸಬಹುದು. ಆದರೆ ಇಲ್ಲೊಂದು ಪ್ರಶ್ನೆ ನಿಮಗೆ, ಅತಿ ಹೆಚ್ಚು ಬಾರಿ ಧ್ವಜಾರೋಹಣ ಮಾಡಿದ ರಾಷ್ಟ್ರಪತಿ ಯಾರು ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಎಸ್, ಮುಂದುವರೆದು ನೋಡ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾರತ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ವಿಷಯ ಏನಾಗಿತ್ತು ಅಂತಕ್ಕಂಥದ್ದು, ಅಂದರೆ ಥೀಮ್ ಏನಾಗಿತ್ತು ಅಂತಕ್ಕಂಥದ್ದು. ಆಜಾದಿ ಕಾ ಅಮೃತ ಮಹೋತ್ಸವ, ವಿಕಸಿತ ಭಾರತ ಅಭಿವೃದ್ಧಿ ಹೊಂದಿದ ಭಾರತ, ಏಕ್ ಭಾರತ ಶ್ರೇಷ್ಠ ಭಾರತ, ನಯಾ ಭಾರತ್ ಕಿ ಓರೆ ಅಂತಕ್ಕಂಥದ್ದು ಆಯ್ಕೆಗಳ ಕೊಟ್ಟಿರ್ತಾರೆ. ಎಸ್, ಈ ಆಯ್ಕೆಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು August ಹದಿನೈದರಂದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನದ ಥೀಮ್ ಏನಾಗಿತ್ತು ಅಂತಕ್ಕಂಥದ್ದು ನೋಡೋದಾದರೆ ಆಯ್ಕೆ ಬಿ ಸರಿಗಿರ್ತಕ್ಕಂಥದ್ದು, ವಿಕಸಿತ ಭಾರತ ಮತ್ತು ಅಭಿವೃದ್ಧಿ ಹೊಂದಿದ ಭಾರತ ಅಂತಕ್ಕಂಥ ಒಂದು ಧ್ಯೇಯವಾಕ್ಯದೊಂದಿಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನವನ್ನು ಆಚರಿಸಲಾಯಿತು ಅಂತಕ್ಕಂಥದ್ದು ಗಮನಿಸಬಹುದು. ಹಾಗೆ ಮುಂದುವರೆದು ಎರಡು ಸಾವಿರದ ನಲವತ್ತೇಳರ ವೇಳೆಗೆ ವಿಕಸಿತ ಭಾರತ, ಎಸ್ ವಿಕಸಿತ ಭಾರತದ ಉಪಕ್ರಮದ ನಿರೀಕ್ಷಿತ ಅಂ ಫಲಿತಾಂಶವೇನು ಅಂತಕ್ಕಂಥದ್ದು. ಅಂದರೆ ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಭಾರತ ಏನಾಗಲಿದೆ ಅಥವಾ ಯಾವ ಒಂದು ಉಪಕ್ರಮ ನಿರೀಕ್ಷಿಸಬಹುದು ಅಂತಕ್ಕಂಥದ್ದು. ಭಾರತ ಸೂಪರ್ ಪವರ್ ಆಗುತ್ತದೆ, ಬಡತನ ಮತ್ತು ನಿರ್ ನಿರುದ್ಯೋಗ ನಿರ್ಮೂಲನೆ ಮಾಡುತ್ತದೆ, ಹಾಗೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಸ್ಥಾನಮಾನವನ್ನು ಪಡೆಯುತ್ತದೆ, ಹಾಗೆ ಜಾಗತಿಕ ರಾಜಕೀಯದಲ್ಲಿ ಪ್ರಾಬಲ್ಯ ಸಾಧಿಸುತ್ತದೆ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಭಾರತ ಎರಡು ಸಾವಿರದ ನಲವತ್ತೇಳರ ವೇಳೆಗೆ ವಿಕಸಿತ ಭಾರತದ ಉಪಕ್ರಮವಾಗಿ ಭಾರತವು ಎಸ್ ಆಯ್ಕೆ ಸಿ ಭಾರತವು ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಸ್ಥಾನಮಾನ ಹೊಂದಲಿದೆ ಅಂತಕ್ಕಂಥದ್ದು ಆ ಒಂದು ನಿರೀಕ್ಷೆ ಇದೆ. ಭಾರತ ಪ್ರಸ್ತುತ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳ ಪಟ್ಟಿಯಲ್ಲಿ ಸ್ಥಾನವಿದೆ. ಮುಂದಿನ ಅವಧಿಯಲ್ಲಿ ಅಂದರೆ ನಲವತ್ತೇಳರ ಅವಧಿಗೆ ಭಾರತ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಒಂದು ಸ್ಥಾನಮಾನವನ್ನು ಗಳಿಸಲಿದೆ ಅಂತಕ್ಕಂಥ ಒಂದು ನಿರೀಕ್ಷೆ ಒಂದು ಈ ವಿಕಸಿತ ಭಾರತದ ಉಪಕ್ರಮವಾಗಿದೆ ಅಂತ ಹೇಳ್ಬೋದು. ಮುಂದುವರೆದು ನೋಡೋದಾದರೆ ಎಸ್, ಇದೇ ರೀತಿ ಪ್ರಶ್ನೆಗಳು ಕೇಳಲಾಗ್ತದೆ ಅಂತಕ್ಕಂಥದ್ದಕ್ಕೆ ಎಕ್ಸಾಂಪಲ್ ಆಗಿ ನೋಡ್ತಾ ಇದ್ದೀವಿ. August ಹದಿನೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭಾರತವು ಎಷ್ಟು ವರ್ಷಗಳ ಸ್ವಾತಂತ್ರ್ಯವನ್ನು ಆಚರಿಸಿತು ಅಥವಾ ಆಚರಿಸಲಿದೆ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಎಪ್ಪತ್ತೈದು ವರ್ಷಗಳು, ಎಪ್ಪತ್ತಾರು ವರ್ಷಗಳು, ಎಪ್ಪತ್ತೇಳು ವರ್ಷಗಳು, ಎಪ್ಪತ್ತೆಂಟು ವರ್ಷಗಳು ಅಂತಕ್ಕಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಡಿ, ಎಪ್ಪತ್ತೆಂಟು ವರ್ಷಗಳು ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. ಭಾರತದ ಜೊತೆಗೆ ಇನ್ನೊಂದು ರಾಷ್ಟ್ರ ಅಂದರೆ ಭಾರತದ ಪಕ್ಕ ನೆರೆಯ ರಾಷ್ಟ್ರವಾಗಿರ್ತಕ್ಕಂಥ ಪಾಕಿಸ್ತಾನವು ಕೂಡ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ಅದು ಕೂಡ ಆಚರಿಸಿತು ಅಂತಕ್ಕಂಥದ್ದು ಇಲ್ಲಿ ಒಂದು ಪ್ರಶ್ನೆ ಬರ್ಬೋದು. ಹಾಗೆ ಮುಂದುವರೆದು ನೋಡುವುದಾದರೆ ಭಾರತ ದೇಶದ ಮೊದಲ ಪ್ರಧಾನಮಂತ್ರಿ ಯಾರು ಅಂತಕ್ಕಂಥದ್ದು. ಎಸ್, ಇದು ನಿಮಗೆ ಸಿಲ್ಲಿ ಪ್ರಶ್ನೆ ಆಗ್ಬೋದು ಅನಿಸ್ಬೋದು. ಯಾಕಂದರೆ ಸ್ಪರ್ಧಾತ್ಮಕ ಪರೀಕ್ಷೆ ಅನ್ ಅನ್ ತೆಗೆದುಕೊಂಡ್ರೆ ಯಾವುದೇ ರೀತಿಯಾಗಿ ಪ್ರಶ್ನೆಗಳು ಕೇಳ್ಬೋದು. ಪ್ರಥಮವಾಗಿ ಸಾ ಒಂದು ಎಸ್ ಎಸ್ ಎಲ್ ಸಿ ಮಟ್ಟದಿಂದ ಹಿಡಿದು ನಿಮ್ಮ ಡಿಗ್ರಿ ಲೆವೆಲ್ವರೆಗೆ ಸಿಲೆಬಸ್ಸಲ್ಲಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನೇ ತೆಗೆಯಲಾಗುತ್ತೆ. ಕೆಲವೊಂದಿಷ್ಟು ವಿಚಾರವನ್ನು ಹೊರತುಪಡಿಸಿ ಪ್ರಶ್ನೆಗಳು ಇದೇ ಮಾದರಿಯಲ್ಲೇ ಕೇಳಲಾಗ್ತದೆ ಅಂತಕ್ಕಂಥದ್ದು ನಿಮ್ಮ ಗಮನಕ್ಕೆ. ಹಾಗೆ ನೋಡೋದಾದರೆ ಭಾರತದ ದೇಶದ ಮೊದಲ ಪ್ರಧಾನಮಂತ್ರಿ ಯಾರು ಅಂತಕ್ಕಂಥದ್ದು ನೀವು ಈ ರೂಮಲ್ಲಿ ಅಥವಾ ನಿಮ್ಮ ಸ್ಟಡಿ ಒಂದು ಕೋಣೆಯಲ್ಲಿ ಓದಿರ್ತೀರಿ, ಎಲ್ಲವೂ ಗೊತ್ತಿರುತ್ತೆ. ಆದರೆ ಇದೇ ಪ್ರಶ್ನೆ ಸ್ಪರ್ಧಾತ್ಮಕ ಕೇಂದ್ರದಲ್ಲಿ ಬರಿಬೇಕಾದ್ರೆ ತುಂಬ ಕನ್ಫ್ಯೂಷನ್ ಆಗ್ತಕ್ಕಂಥದ್ದು. ಪ್ರಶ್ನೆಗಳ ಸಂಖ್ಯೆಗಳು ನೂರು ಅಂಕದ ಪ್ರಶ್ನೋತ್ತರಗಳಿದ್ದರೆ ನೀವು ಈ ಪ್ರಶ್ನೆ ಯಾವುದೋ ಒಂದು ಸೆಂಟ್ರಲ್ಲಿ ಬಂದಿರುತ್ತೆ. ಆಲ್ಮೋಸ್ಟ್ ಈ ಪ್ರಶ್ನೆ ಓದಿದ ತಕ್ಷಣ ನನಗೆ ಗೊತ್ತು ಅಂಥೇಳಿ ಯಾವುದೋ ಒಂದು ಆಯ್ಕೆಗಳನ್ನು, ಅಂದರೆ ಆಯ್ಕೆ ಒಂದು ನರೇಂದ್ರ ಮೋದಿ ಅಂದರೆ ಏನಾಗಿರುತ್ತೆ, ಮೊದಲ ಪ್ರಧಾನಿ ಅಥವಾ ಪ್ರಸ್ತುತ ಪ್ರಧಾನಿ ಅಂತಕ್ಕಂಥ ಎರಡು ಪದಗಳು ಅಷ್ಟೇ ವ್ಯತ್ಯಾಸ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಒಂದನ್ನು ಒಂದು ಟಿಕ್ ಹಾಕಿದ್ರೆ ಮುಗೀತು, ಆ ಪ್ರಶ್ನೆಗೆ ರಾಂಗ್ ಅಂತಲೇ ಅರ್ಥ. ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಸರಿಯಾದ ಉತ್ತರಕ್ಕೆ ಟಿಕ್ ಹಾಕಿದರೆ ಪಕ್ಕ ಒಂದು ಮಾರ್ಕ್ಸ್ ಬಂದೇ ಬರುತ್ತೆ. ಅದಕ್ಕೋಸ್ಕರ ಗಮನದಲ್ಲಿ ಇಟ್ಕೊಂಡು ಆ ಪ್ರಶ್ನೆಯನ್ನು ಸಂಪೂರ್ಣವಾಗಿ ಓದ್ತಾ ಹೋಗ್ರಿ. ಇನ್ನೊಂದು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಸಂಪೂರ್ಣವಾಗಿ ಭಾರತ ದೇಶದ ಮೊದಲ ಪ್ರಧಾನಿ, ಮೊದಲ ಅಂತಕ್ಕಂಥದ್ದು ಗಮನಿಸಬೇಕು, ಪ್ರಧಾನಿ ಯಾರು ಅಂತಕ್ಕಂಥದ್ದು, ಹೌದಾ? ಹಾಗೆಯೇ ಇಲ್ಲಿ ಪ್ರಸ್ತುತ ಅಂತ ಸೇರಿಸಿದ್ರೆ ಅಷ್ಟೇ ಮುಗೀತು. ಈ ಎರಡಕ್ಕೂ ಕೂಡ ಇಲ್ಲಿ ಉತ್ತರ ಇದೆ, ಹೌದಾ? ಪ್ರಸ್ತುತ ಮತ್ತು ಮೊದಲ ಅಂತಕ್ಕಂಥದ್ದು. ಪ್ರಸ್ತುತ ಅಂತ ತೆಗೆದುಕೊಂಡ್ರೆ ನರೇಂದ್ರ ಮೋದಿಯವರು ಪ್ರಸ್ತುತದಲ್ಲಿ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆದರೆ ಮೊದಲ ಪ್ರಧಾನಿ ಮಂತ್ರಿ ಅಂತ ತೆಗೆದುಕೊಂಡ್ರೆ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಅಂತಕ್ಕಂಥದ್ದು. ಎರಡೂ ಪ್ರಶ್ನೆಗಳು ಇಲ್ಲಿ ಉತ್ತರ ಇದೆ ಅಂತಕ್ಕಂಥದ್ದು ಗಮನಿಸ್ಬೋದು. ನಿಮಗೆ ಸಿಲ್ಲಿ ಅನಿಸಿದ್ರು ಕೂಡ ಪ್ರಶ್ನೆಗಳು ಪ್ರಶ್ನಾ ಕೇಂದ್ರದಲ್ಲಿ ಉತ್ತರಿಸಬೇಕಾದ್ರೆ ತುಂಬ ಕನ್ಫ್ಯೂಸಸ್ ಆಗ್ತದೆ. ದಯವಿಟ್ಟು ಆ ಪ್ರಶ್ನೆಯನ್ನು ಒಂದು ಬಾರಿ ಅಲ್ಲ ಎರಡು ಬಾರಿ ಸರಿಯಾಗಿ ಓದ್ಬಿಟ್ಟು ಆಯ್ಕೆಗಳನ್ನು ಹಾಕ್ತಕ್ಕಂಥದ್ದು ಮಾಡಿರಿ.
ಎಸ್, ಮುಂದುವರೆದು ನೋಡೋದಾದರೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಸಂದರ್ಭದಲ್ಲಿ ಬಿಡುಗಡೆಯಾದ India at two thousand forty seven a vision for the future ಅಂತಕ್ಕಂಥ ಪುಸ್ತಕದ ಲೇಖಕರು ಯಾರು ಅಂತಕ್ಕಂಥದ್ದು. ಎರಡು ಸಾವಿರದ ನಲವತ್ತೇಳು ಇಂಡಿಯಾ ಎರಡು ಸಾವಿರದ ನಲವತ್ತೇಳು a vision for the future ಅಂತಕ್ಕಂಥ ಪುಸ್ತಕ ಜನವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿಡುಗಡೆ ಆಯಿತು. ಈ ಪುಸ್ತಕವನ್ನು ಯಾರು ಬರೆದಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಇದೆ. ಪ್ರಧಾನಿ ನರೇಂದ್ರ ಮೋದಿ, ಅಧ್ಯಕ್ಷ ದ್ರೌಪದಿ ಮುರ್ಮು, ಅರ್ಥಶಾಸ್ತ್ರಜ್ಞ ಮತ್ತು ಲೇಖಕ ಡಾಕ್ಟರ್ ಅರವಿಂದ್ ಪನ್ಗರಿಯಾ, ಇತಿಹಾಸಕಾರ ಮತ್ತು ಲೇಖಕ ರಾಮಚಂದ್ರ ಗುಹಾ ಅಂತೇಳಿ ಆಯ್ಕೆಗಳು ಕೊಟ್ಟಿದ್ದಾರೆ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಬಿಡುಗಡೆಯಾಗಿರ್ತಕ್ಕಂಥ ಪುಸ್ತಕ India at two thousand forty seven a vision for the future ಅಂತಕ್ಕಂಥ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು, ಅರ್ಥಶಾಸ್ತ್ರಜ್ಞರಾಗಿರ್ತಕ್ಕಂಥ ಹಾಗೆ ಲೇಖಕರು ಕೂಡ ಆಗಿರ್ತಕ್ಕಂಥ ಡಾಕ್ಟರ್ ಅರವಿಂದ್ ಪನ್ಗರಿಯಾರವರು ಈ ಪುಸ್ತಕವನ್ನು ಪುಸ್ತಕದ ಲೇಖಕರಾಗಿದ್ದಾರೆ. ಅದೇ ಪುಸ್ತಕವು ಸ್ವಾತಂತ್ರ್ಯ ದಿನದ ಅಂಗವಾಗಿ ಬಿಡುಗಡೆ ಮಾಡಲಾಯಿತು ಅಂತಕ್ಕಂಥದ್ದು ವಿಶೇಷವಾಗಿತ್ತು. ಎಸ್, ಮುಂದಿನ ಪ್ರಶ್ನೆ ನೋಡೋದಾದರೆ ಸ್ವಾತಂತ್ರ್ಯದ ನಂತರ ಭಾರತದ ಸಾಧನೆಗಳು ಮತ್ತು ಪ್ರಗತಿಯನ್ನು ಪ್ರದರ್ಶಿಸಲು ಸರ್ಕಾರವು ಪ್ರಾರಂಭಿಸಿದ ಪೋರ್ಟಲ್ ಹೆಸರೇನು? ಅಲ್ಲಿ ನೋಡೋಣ. ಭಾರತ್ ಕಿ ಖೋಜ, Bharat at two thousand forty seven, Azadi Ka Amrit Mahotsav, Viksit Bharat ಅಂಥೇಳಿ. ಸ್ವಾತಂತ್ರ್ಯ ನಂತರ ಭಾರತದ ಸಾಧನೆಗಳು ಮತ್ತು ಪ್ರಗತಿಯನ್ನು ಪ್ರದರ್ಶಿಸಲು ಸರ್ಕಾರ ಪ್ರಾರಂಭಿಸಿದ ಪೋರ್ಟಲ್ನ ಹೆಸರೇನು? ಎಸ್, ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. Yes, Bharat at two thousand forty seven ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. ಮುಂದಿನ ಪ್ರಶ್ನೆ ನೋಡೋದಾದರೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ಘೋಷಿಸಲಾದ ಭಾರತದಲ್ಲಿ ಉನ್ನತ ಶಿಕ್ಷಣವನ್ನು ಮುಂದುವರಿಸಲು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಲು ಸರ್ಕಾರವು ಪ್ರಾರಂಭಿಸಿದ ವಿದ್ಯಾರ್ಥಿ ವೇತನದ ಯೋಜನೆಯ ಹೆಸರೇನು? ಪ್ರಶ್ನೆಯನ್ನು ಇನ್ನೊಂದು ಸಲ ನೋಡಿ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ಘೋಷಿಸಲಾದ ಭಾರತದಲ್ಲಿ ಉನ್ನತ ಶಿಕ್ಷಣವನ್ನು ಮುಂದುವರಿಸಲು ವಿದ್ಯಾರ್ಥಿಯನ್ನು ಪ್ರೋತ್ಸಾಹಿಸಲು ಸರ್ಕಾರವು ಪ್ರಾರಂಭಿಸಿದ ವಿದ್ಯಾರ್ಥಿ ವೇತನದ ಯೋಜನೆ ಹೆಸರೇನು ಅಂತಕ್ಕಂಥ. ಆಜಾದಿ ವಿದ್ಯಾರ್ಥಿ ವೇತನ, ಭಾರತ್ ವಿದ್ಯಾರ್ಥಿ ವೇತನ, ವಿಕಸಿತ ಭಾರತ ವಿದ್ಯಾರ್ಥಿ ವೇತನ, ಇಂಡಿಯಾ ಮೆರಿಟ್ ವಿದ್ಯಾರ್ಥಿ ವೇತನ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ನಾವು ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು, ಅಂದರೆ ಆಜಾದಿ ಕಾ ವಿದ್ಯಾರ್ಥಿ ವೇತನ ಅಂತಕ್ಕಂಥದ್ದು. ಭಾರತದಲ್ಲಿ ಉನ್ನತ ಶಿಕ್ಷಣವನ್ನು ಮುಂದುವರಿಸಲು, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಲು ಸರ್ಕಾರ ಪ್ರಾರಂಭಿಸಿರ್ತಕ್ಕಂಥ ವಿದ್ಯಾರ್ಥಿ ಯೋಜನೆಯ ಹೆಸರು ಆಜಾದಿ ವಿದ್ಯಾರ್ಥಿ ವೇತನ ಅಂತಕ್ಕಂಥದ್ದು. ಆಯ್ಕೆ ಎ ಸರಿಯಾಗಿದೆ. ಮುಂದಿನ ಪ್ರಶ್ನೆ, ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ಘೋಷಿಸಲಾದ ಗ್ರಾಮೀಣ ಅಭಿವೃದ್ಧಿ ಮತ್ತು ಸ್ವಯಂ ಉದ್ಯೋಗವನ್ನು ಉತ್ತೇಜಿಸಲು ಸರ್ಕಾರವು ಪ್ರಾರಂಭಿಸಿದ ಕಾರ್ಯಕ್ರಮದ ಹೆಸರೇನು? ಗಮನಿಸಬೇಕು, ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಸಂದರ್ಭದಲ್ಲಿ ಘೋಷಿಸಲಾದ ಗ್ರಾಮೀಣ ಅಭಿವೃದ್ಧಿ ಒಂದು ಗ್ರಾಮೀಣ ಅಭಿವೃದ್ಧಿ ಮತ್ತು ಸ್ವಯಂ ಉದ್ಯೋಗವನ್ನು ಉತ್ತೇಜಿಸೋಕ್ಕೋಸ್ಕರ ಸರ್ಕಾರ ಪ್ರಾರಂಭಿಸಿದ ಕಾರ್ಯಕ್ರಮದ ಹೆಸರೇನು ಅಂತಕ್ಕಂಥದ್ದು. ಗ್ರಾಮ ಸ್ವರಾಜ್ ಸ್ವರಾಜ್ ಅಭಿಯಾನ ಸರಿ, ಗ್ರಾಮ ಸ್ವರಾಜ್ ಅಭಿಯಾನ, ಭಾರತ್ ನಿರ್ಮಾಣ ಯೋಜನೆ, ವಿಕಸಿತ ಗ್ರಾಮ ಯೋಜನೆ, ಸ್ವಚ್ಛ ಭಾರತ ಅಭಿಯಾನ. ಯಾರಿಗಾದ್ರೂ ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಎಸ್, ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು, ಗ್ರಾಮ ಸ್ವರಾಜ್ ಅಭಿಯಾನ ಅಂತಕ್ಕಂಥದ್ದು. ಗ್ರಾಮೀಣ ಅಭಿವೃದ್ಧಿ ಮತ್ತು ಸ್ವಯಂ ಉದ್ಯೋಗವನ್ನು ಉತ್ತೇಜಿಸೋಕ್ಕೋಸ್ಕರ ಸರ್ಕಾರ ಪ್ರಾರಂಭಿಸಿದ ಕಾರ್ಯಕ್ರಮದ ಹೆಸರಾಗಿದೆ ಗ್ರಾಮ ಸ್ವರಾಜ್ ಅಭಿಯಾನ. ಎಸ್, ಮುಂದಿನ ಪ್ರಶ್ನೆ, ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ಘೋಷಿಸಲಾದ ಡಿಜಿಟಲ್ ಪಾವತಿ ಮತ್ತು ಹಣಕಾಸು ಒಳಗೊಳ್ಳುವಿಕೆಯನ್ನು ಉತ್ತೇಜಿಸಲು ಸರ್ಕಾರವು ಈ ಕೆಳಗಿನ ಯಾವ ಉಪಕ್ರಮವನ್ನು ಪ್ರಾರಂಭಿಸಿದೆ? Digital India, Bharat Interface for Money BHIM, United Payment Interface U P I, ಹಣಕಾಸು ಸೇರ್ಪಡೆ ಮಿಷನ್ ಅಂತಕ್ಕಂಥದ್ದು. ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ ಡಿಜಿಟಲ್ ಪಾವತಿ ಮತ್ತು ಹಣಕಾಸು ಒಳಗೊಳ್ಳುವಿಕೆ ಉತ್ತೇಜಿಸಲು ಸರ್ಕಾರ ಕೆಳಗಿನ ಯಾವ ಉಪಕ್ರಮ ಪ್ರಾರಂಭಿಸಿದೆ ಅಂತಕ್ಕಂಥದ್ದು. ಎಸ್, ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು, U P I U P I United Payment Interface ಅಂತಕ್ಕಂಥದ್ದು ಸರ್ಕಾರ ಪ್ರಾರಂಭಿಸಿದ ಉಪಕ್ರಮವಾಗಿದೆ ಅಂತೇಳಿ ಹೇಳ್ಬೋದು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ಪ್ರಮುಖವಾಗಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಕುರಿತು ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡಿದ್ವಿ. ಇದೇ ರೀತಿಯ ಪ್ರಶ್ನೆಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಕೊನೆ ತನಕ ನೋಡೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.